Jagalur ವಿಧಾನಸಭಾ ಕ್ಷೇತ್ರದಲ್ಲಿ 53 ಕೆರೆಗಳಿಗೆ ತುಂಗಭದ್ರಾ ನದಿ ನೀರು ತುಂಬಿಸುವ ಯೋಜನೆಗೆ ಸುಮಾರು 660 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶೀಘ್ರವಾಗಿ ಟೆಂಡರ್ ಪ್ರಕ್ರಿಯೆ ಕೈಗೊಳ್ಳಲಾಗುತ್ತದೆ ಎಂದು ಶಾಸಕ ಎಸ್.ವಿ. ರಾಮಚಂದ್ರಪ್ಪ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಈ ಯೋಜನೆಗೆ ಚಾಲನೆ ದೊರೆತಿದೆ. ಇದರಿಂದಾಗಿ ಬರಪೀಡಿತ ಪ್ರದೇಶದ ಜೀವನಾಡಿಯಾಗಿ 53 ಕೆರೆಗಳಿಗೆ ನೀರು ಹರಿದು ಬರಲಿದೆ. ಬರಪೀಡಿತ ತಾಲೂಕು ಹಣೆಪಟ್ಟಿಯನ್ನು ಕಿತ್ತುಹಾಕುವ ನಿಟ್ಟಿನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಸರ್ಕಾರ ಅನುಮೋದನೆ ಮಾಡಿದೆ. ಗುರುಗಳು ಸಹ ಭಾಳ ಖುಷಿಯಾಗಿದ್ದಾರೆ. ನಿಜವಾಗ್ಲೂ ಇದನ್ನು ಆದಷ್ಟು ಶೀಘ್ರ ಟೆಂಡರ್ ಕರೆಯೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಮ್ಮ 7 ಪಂಚಾಯತಿಗೆ ಸೇರಿಬಿಟ್ರು. ಮೊದಲನೇದಾಗಿ 4 ಹಳ್ಳಿಯಿಂದ ಹಳ್ಳಿಗಳು ಸೇರಿದ್ದಾವೆ ಒಟ್ಟು. ಬಾಲೆನಹಳ್ಳಿ, ತೌಡೂರು, ಕ್ಯಾರಕಟ್ಟೆ, ಅರಸೀಕೆರೆ. ಅಲ್ಲಿ ಮೊದಲೇ ಹರಪಳ್ಳಿ ಇದರಲ್ಲಿ ಸೇರ್ಕೊಂಡು ಅದಕ್ಕೆ ನೀರು ಅದಕ್ಕೆ ಕೆಲಸ ಪ್ರಾರಂಭ ಆಗಿದೆ. ಈಗ ನಮ್ಮದು ದೀಟೂರು ಹತ್ರ ಜಾಕ್ವೆಲ್ಲಿಂದ ನೀರೆತ್ತಿ ಉಚ್ಚಂಗಿದುರ್ಗದ ಗುಡ್ಡದ ಮೇಲೆ ಅಲ್ಲಿ ಲಿಫ್ಟ್ ಮಾಡಿ ಅಲ್ಲಿಂದ 3 ಕೊಳವೆಗಳ ಮುಖಾಂತರ ನೀರನ್ನು ಹಾಯಿಸೋಕ್ಕೆ ಗುರುತ್ವಾಕರ್ಷಣೆಯ ಒಂದು ಇದರಿಂದ ಹಾಯಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬರಪಟ್ಟಿಯನ್ನು ಅಳಿಸಾಕಬೇಕು ಅಂತಂದೇಳಿ ಯಾವಾಗ ನೋಡಿದ್ರು ನಿಮಗೆ ಬರ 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 ನೀರಿಲ್ಲ. ಇವತ್ತು ತಾವು ನೋಡ್ತಾ ಇದ್ದೀರಿ, ಬಹಳ ಅತ್ಯಂತ ಕಷ್ಟಕರವಾದ ಪರಿಸ್ಥಿತಿ ಇವತ್ತು ಕುಡಿಯೋ ನೀರಿಂದು. ನಿಜವಾಗ್ಲೂ ನಾವು ನೀರಿಗೆ ಬಹಳ ಪರಿತಪಿಸ್ತಾ ಇದ್ದೀವಿ. ಕುಡಿಯೋ ನೀರನ್ನ ಟ್ಯಾಂಕರ್ ಮುಖಾಂತರ ಓಡಿಸೋಣಪ್ಪ ಅಂದರೆ ಎಲ್ಲಿ ಯಾವ ಗುಂಡಿಯಿಂದ ತರ್ತಾರೋ, ಹೆಂಗೆ ತುಂಬ್ಕೊಂಬರ್ತಾರೋ ಅಂತ ಗೊತ್ತಾಗಲ್ಲ. ಅದೊಂದು ಸಾರ್ವಜನಿಕರಿಗೆ ಕೊಡೋದಕ್ಕೆ ಸ್ವಲ್ಪ ಇದಾಗುತ್ತೆ, ಇದು ಮುಂದೆ ನೋಡ್ತಾ ಇದ್ದೀವಿ. ಅದು ಅಲ್ಲದೆ ಟ್ಯಾಂಕರ್ ಬಂತಪ್ಪ ಅಂದ್ರಲ್ಲಿ ಹೆಣ್ಮಕ್ಳೆಲ್ಲ ಒಂದೇ ಎಂಡಾಗಿ ಓಡಾಗಿ ಜಗಳಕ್ಕೆ ಬಿದ್ದುಬಿಡ್ತಾರೆ. ಅದೊಂದು ಪ್ರಾಬ್ಲಮ್ ಆಗಿದೆ. ಈ ನೀರಿನ ಸಮಸ್ಯೆನ ಹೆಂಗೆ ಎದುರಿಸ್ಬೇಕು ಅಂತಂದೇಳಿ ನಾನು ಸಹ ಭಾಳ ತಲೆ ಕೆಡಿಸ್ಕೊಂಡಿದ್ದೀನಿ. MP ಸತತವಾಗಿ MP ಟ್ಯಾಂಕರೆಲ್ಲ ಓಡಿಸಿ, ಬೋರಾದರೂ ಓಡಿಸಿ ಜನತೆಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. 1000 1500 ಅಡಿ ಹೊಡೆದ್ರು ನೀರು ಸಿಗ್ತಾ ಇಲ್ಲ, ಕೊಡ್ತಾ ಇದ್ದೀವಿ. ತಾವು ಸಾಮಾನ್ಯ ನೋಡಿರ್ಬೋದು, ಯಾವ ಕೆರೆಯೂ ನೀರಿಲ್ಲ, ಕೆಲ ಕೆರೆಗಳೆಲ್ಲ ಬತ್ತು ಹೋಗಿದ್ದಾವೆ. ಆದ್ದರಿಂದ ಕೆರೆ ಹೂಳು ತೆಗೆಯುವ ಕಾಮಗಾರಿಗಳಿಗೆ ಜಾಸ್ತಿ ಒತ್ತು ಕೊಟ್ಟು NREG ಕೆಲಸಗಳು ಮಾಡಿಸ್ತಾ ಇದ್ದೇವೆ. ಅನೇಕ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ನಡೀತಿದೆ, ಪ್ರೋಗ್ರೆಸ್ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಆರ್ ತಿಪ್ಪೇಸ್ವಾಮಿ, ಪಾಪಲಿಂಗಪ್ಪ, ನವೀನ್ ಕುಮಾರ್, ತಾಲೂಕು ಬಿಜೆಪಿ ಅಧ್ಯಕ್ಷ ಡಿವಿ ನಾಗಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಚ್ ನಾಗರಾಜ್, ಬಿಸ್ತುವಳ್ಳಿ ಬಾಬು, ಸೂರ್ಯಲಿಂಗಪ್ಪ ಸೇರಿದಂತೆ ಇತರರು ಹಾಜರಿದ್ದರು.